ವೀಕ್ಷಕರೇ, ಇದು ಋಷಿಮುನಿಗಳು, ಅಗಸ್ತ್ಯ ಮನುಷ್ಯರು ಇವರೆಲ್ಲ ಯಾಗ ಮಾಡಬೇಕಾಗುತ್ತೆ. ಯಾಗ ಮಾಡೋಕ್ಕೆ ಇಲ್ಲಿ ರಾಕ್ಷಸರ ಕಾಟ ಆಗಿನ ಕಾಲದಲ್ಲಿ ಜಾಸ್ತಿ ಇರುತ್ತೆ. ಅವರು ಯಾಗ ಮಾಡೋಕ್ಕೆ ಬಿಡ್ತಾ ಇರಲಿಲ್ಲ. ಏನು ಮಾಡೋದು ಅಂತ ಹೋಗಿ ವಿಷ್ಣು ಅವ್ರ ಹೋಗಿ ಕೇಳ್ತಾರಂತೆ. ಆ ವಿಷ್ಣು, ನಾನು ಚಕ್ರ ಬಿಡ್ತೀನಿ, ಚಕ್ರ ಹೋಗಿ ಎಲ್ಲಿ ನಿಲ್ಲುತ್ತೆ ಅಲ್ಲಿ ನೀವು ಯಾಗ ಮಾಡ್ಬೋದು ಅಂತ ಆ ಅಗಸ್ತ್ಯ ಮುನಿ ಋಷಿಗಳಿಗೆಲ್ಲ ಹೇಳ್ತಾರಂತೆ. ಅದು ಚಕ್ರ ಬಿಟ್ಟಾಗ ಬಂದು ನಿಂತಂಥ ಸ್ಥಳನೇ ಇದು ನೈಮಿಷಾರಣ್ಯ. ಇಲ್ಲಿ ನೈಮಿಷಾರಣ್ಯದಲ್ಲಿ ಮೂರು ಕೊಳ ಇದೆ. ಇದು ಚಕ್ರ ಸ್ನಾನ ಅಂತ. ಇದು ಚಕ್ರದ ಥರ ಮೂರು ಸುತ್ತು ಬರ್ತಾರೆ, ಮೂರು ಮುಳುಗ್ತಾರೆ. ಆಮೇಲೆ ಇಲ್ಲಿ ಸಂಕಲ್ಪ ಕೂಡ ಮಾಡಿಸ್ತಾರೆ. ನೀವು ಎದುರುಗಡೆ ನೋಡ್ಬೋದು, ಅಲ್ಲಿ ಪೂಜಾರಿಗಳು ಸಂಕಲ್ಪ ಮಾಡಿಸ್ತಾ ಇದ್ದಾರೆ. ಇಲ್ಲಿ ಸಂಕಲ್ಪ ಕೂಡ ಮಾಡಿಸ್ತಾರೆ. ಇದು ಈಶ್ವರನ ದೇವಾಲಯ ಇಲ್ಲಿ ಎದುರುಗಡೆ ಕಾಣ್ತಾ ಇರೋದು ನಿಮಗೆ. ಆಮೇಲೆ ಇದು ಗೋಮಾತೆ, ಇದು ಇಲ್ಲಿ ಎದುರುಗಡೆ ಇರೋದು ಗೋಮಾತೆ. ಇದು ಇದು ಗೋಮಾತೆ. ಇದು ಇದು ಯಾಗ ಮಾಡೋ ಮಾಡಿದಂತಹ ಋಷಿಮುನಿಗಳ ಪುಣ್ಯಸ್ಥಾನ ಇದು. ಇಲ್ಲಿ ತೀರ್ಥಸ್ಥಾನ ಕೂಡ ಹಿಂಗೆ ಬಂದು ಮಾಡ್ತಾರೆ. ಇಲ್ಲೇ ಕೂಡ ಇದು ಇದೆ ನೋಡಿ, ಇದು ಲಕ್ಷ್ಮೀ ಲಕ್ಷ್ಮೀ ಕೊಳ ಅದು. ಅಲ್ಲಿ ಯಾರೇನು ಸ್ನಾನ ಮಾಡೋದಿಲ್ಲ. ಈ ಲಕ್ಷ್ಮೀ ಕೊಳ ಇಲ್ಲಿ ಎದುರುಗಡೆ ಆದಂಥದ್ದೇ ಬ್ರಹ್ಮಂದು, ಎದುರುಗಡೆದೇ ಬ್ರಹ್ಮಂದು, ಎದುರುಗಡೆ ಇರೋದು ಬ್ರಹ್ಮನ್ ಕೊಳ. ಎದುರುಗಡೆದೇ ಲಕ್ಷ್ಮೀದು. ಇದು ಎದುರುಗಡೆದೇ ಈಶ್ವರನ ದೇವಸ್ಥಾನ ಇದೆ. ಪ್ಲಸ್ ಅದೇ ಚಕ್ರದ ಕೊಳ, ಅಲ್ಲೇ ಸ್ನಾನ ಮಾಡೋದು. ಈ ಎದುರುಗಡೆ ಈ ಬ್ರಹ್ಮ ಸರಸ್ವತಿ ಲಕ್ಷ್ಮಿ ಎದುರುಗಡೆ ಇರುವಂಥ ಚಕ್ರಕೊಳದಲ್ಲೇ ಸ್ನಾನ ಮಾಡುವಂಥದ್ದು. ಇಲ್ಲಿ ನೋಡಿ ಈಶ್ವರಂದು ಇದು ಇದೆ. ಗಣಪತಿ ಪ್ಲೇಸ್ ಕಾ ಆತ್ಮಲಿಂಗ
वो विशेष नहीं
ಆತ್ಮಲಿಂಗ हाँ से क्या
भद्रकरणी दुर्गा माता।
ಭದ್ರಕರ್ಣಿ ದುರ್ಗಾ ಮಾತಾ
हम्म।
ಆತ್ಮಲಿಂಗ ನೈಮಿಷಾರಣ್ಯ.
हम्म।